ಬೆಳೆ ಎಲ್ಲ ಇಟ್ಟಿದ್ವಿ, ಸುಮಾರು ಒಂದು 8 ಎಕರೆಗೆ ಬೆಳೆ ಇಟ್ಟಿದ್ವಿ. ಈ ಬೆಳೆ ಇಟ್ಟಂತ ಸಂದರ್ಭದಲ್ಲಿ ಬೆಳೆ ಎಲ್ಲ ಚೆನ್ನಾಗೇ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಗಿಡ ಎಲ್ಲ ಚೆನ್ನಾಗೇ ಬಂದಿತ್ತು. 4 ಥರ ಕೃಷಿ ಮಾಡಿದ್ದೀವಿ. ಕರ್ಬೂಜ, ಟೊಮೊಟೊ, ಸೋರೆಕಾಯಿ, ಕುಂಬಳಕಾಯಿ. ಒಂದು 3.5 ಎಕರೆಯಿಂದ 4 ಎಕರೆ ಕುಂಬಳ ಗಿಡ ಇದೆ. ಆ ಕುಂಬಳ ಗಿಡದಲ್ಲಿ ನಾವು ಮಿನಿಮಮ್ ಒಂದು 60,000 ರಿಂದ 70,000 ಬಂಡವಾಳ ಹಾಕಿದ್ದೀವಿ. ಅಂದರೆ ನಾವು ಇದಕ್ಕೆ ಗಿಡ ಬೆಳೆಸೋದಕ್ಕೆ 60,000 ರಿಂದ 70,000 ಬಂಡವಾಳ ಹಾಕಿದ್ವಿ. ಅದರಲ್ಲಿ 10 ಪೈಸಾನೂ ರಿಟರ್ನ್ ಆಗಲಿಲ್ಲ ನಮಗೆ, ಎಲ್ಲನೂ ಪೂರಾ ಲಾಸ್ ಆಗೋಯ್ತು. ತಿರ್ಗಿ ಅದ ನಂತರ ಟೊಮೊಟೊನೂ ಅಷ್ಟೇ, ಬಿಡ್ಸೋಂಥ ಕೂಲಿಗೆ ನಮಗೆ ಇದಾಗೈತೆ. ಈಗ ಆ್ಯಕ್ಚುಲಿ ನಾವು ಮಾಡಿದ್ಮೇಲೆ ಯಾವಾಗ ಲಾಸ್ ಅಂತ ಕಾಣಿಸ್ತೋ ಅದನ್ನು ನಾವು ಕೀಳ್ತಿಲ್ಲ, ಹಂಗೆ ಬಿಟ್ಟಿದ್ದೀವಿ. ಈಗ ಈ ಕರ್ಬೂಜ ಏನಾಗ್ತೈತೆ ಅಂದರೆ ಕಾಯಿ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಬಂತು, ಬಂದಿದ್ದು ಲಾಸ್ಟಲ್ಲಿ ಏನಾಗ್ತೈತೆ, ಕಾಯಿ ವೇಸ್ಟ್ ಬರ್ತೈತೆ. ಈ ಮಾರ್ಕೆಟಿಂಗ್ಗೆ ನಾವು ಹೋಗಿ ಕೇಳಿದಾಗ ರೇಟು ಇದೆ 50-60 ರೂಪಾಯಿ ರೇಟ್ ಇದೆ ಅಂತ ಹೇಳ್ತಾರೆ. ಇಲ್ಲಿಗೆ ಬಂದರೆ 10 ರೂಪಾಯಿಗೂ ಕೇಳೋದಿಲ್ಲ. ಇಲ್ಲಿ ಸೇಲ್ಸ್ ನಾವು ಡೈರೆಕ್ಟ್ ಕರ್ಕೊಬಂದು ಇಲ್ಲೇ ತೋಟ ತೋರಿಸಿದೀವಿ, ಹಣ ಮಾರ್ಕೆಟಲ್ಲಿ ರೇಟ್ ಇಲ್ಲ ಅಂತಾರೆ. ನಾವೇನ ಮಾರ್ಕೆಟಲ್ಲಿ ಹೋಗಿ ಕೇಳಿದ್ರೆ 50 ರೂಪಾಯಿ ರೇಟ್ ಹೇಳ್ತಾರೆ, ನಮಗೆ ಕೊಡ್ತಾ ಇಲ್ಲ ರೇಟು. ಚೆನ್ನಾಗಿರೋ ಹಣ್ಣು ಅದೇ ನಾವು ಯಾವಾಗ ಸೇಲ್ಸ್ ಆಗ್ಲಿಲ್ವೋ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಯಿತು. ಇಂಟ್ರೆಸ್ಟ್ ಕಡಿಮೆ ಆದಾಗ ಮಾರ್ಕೆಟಿಂಗ್ ಮಾಡೋದು ತೊಂದರೆ ಆಯ್ತಲ್ಲ, ಇಂಟ್ರೆಸ್ಟ್ ಕಡಿಮೆ ಆಗ್ತಿಲ್ಲ, ನಾವು ಕಾಯಿ ಮಾಮೂಲಿ ಡ್ಯಾಮೇಜ್ ಬರ್ತೈತೆ, ಥರ ಕೆಟ್ಟೋಗಿ ಥರ ಕೊಳೆತು ಇದಾಗ್ತಾ ಐತೆ. ಅದನ್ನೆಲ್ಲ ಕುಂತಿರೋದು ಅದು ಟೈಮ್ ಮೀರ್ಬಿಡ್ತು ಕಾಯಿದು. ಇದು ಮುಂಚೆನೆ ಕೀಳ್ಬೇಕಾದಂಥ ಕಾಯಿ ಮಾರ್ಕೆಟಿಂಗ್ ಮಾಡೋಕೆ ಗೊತ್ತಾಗದೆ ಮಾರ್ಕೆಟಿಂಗ್ ಸೇಲ್ಸ್ ಸಿಗದೇನೆ ನಾವು ಲಾಸ್ ಆಗ್ತೈತೆ. ಅದರಿಂದನ ತುಂಬ ಇದಾಗಿದೆ ನಮಗೆ. ಕಾಂಟ್ಯಾಕ್ಟ್ ಮಾಡಿಲ್ಲ ಇನ್ನು ನಾವೇ, ಅದೇ ಏನು ಗೊತ್ತಾಗದೇನ ಯಾರನ್ನೂ ಕಾಂಟ್ಯಾಕ್ಟ್ ಮಾಡಲಿಲ್ಲ. ನಮಗೆ ಬೇಜಾರಾಯಿತು. ನಮಗೆ ಒಂದು ಮಿನಿಮಮ್ ಇಲ್ಲಿ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಬೋರ್ ಹಾಕ್ಸಿ ಎಲ್ಲ ರೆಡಿ ಮಾಡಿ ಒಂದು 7 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. 7 ಲಕ್ಷಕ್ಕೆ ಅಂದರೆ ನಾವು ಡ್ರಿಪ್ಪು ಪೈಪಿಂದೆಲ್ಲ ಅದು ಇದೆ, ಅದೇ ಒತ್ತಟ್ಟಿಗೆ ಇಟ್ಬಿಟ್ಟು ಬೆಳೆ ಇಡೋದಕ್ಕೆ ಅಂತಲೇ 2.5 ಲಕ್ಷ ದುಡ್ಡಾಗೈತೆ. ಅಷ್ಟಕ್ಕೂ ನಮಗೇನು 10 ರೂಪಾಯಿನೂ ಲಾಭ ಬಂದಿಲ್ಲ. ನಮಗೆ ರಿಟರ್ನ್ ಅಂತ ಹೇಳಿ 10,000 ರೂಪಾಯಿನೂ ರಿಟರ್ನ್ ಆಗಿಲ್ಲ. ಆ ಥರ ಲಾಸ್ ಆಗುತ್ತೆ.
ರೇಟ್ ಹೋದ್ರೆ ಕೇಳಕ್ಕೆ ಹೋಗ್ತೀವಿ.
ಇಲ್ಲ, ಟೊಮೊಟೊನೂ ರೇಟ್ ಇಲ್ಲದಕ್ಕೆ ನಾವು ಅವನ್ನೂ ಕೈ ಬಿಟ್ಟಿದ್ವಿ. ಯಾಕಂದರೆ ಬಿಡ್ಸೋಕ್ಕೆ ಎಣ್ಣಾಳಿಗೆ ಕೂಲಿ ಕರ್ಕೊ ಬರ್ತೀವಲ್ಲ, 350 ರೂಪಾಯಿ ಒಂದು ಎಣ್ಣಾಳಿಗೆ ಅಂತ ಸಂದರ್ಭದಲ್ಲಿ ಇವಿಷ್ಟು ಬಿಡಿಸಿದ್ರೆ ನಮಗೆ ಟೆಂಪೋ ಚಾರ್ಜು, ಅಲ್ಲಿ ಕಮಿಷನ್ನು ದಳ್ಳಾಳಿದು ಅದೆಲ್ಲ ತಗೊಂಡಾಗ ನಮ್ಗೆ ಅಲ್ಲೇನು ಉಳಿಲಿಲ್ಲ. ಅದರಿಂದ ಅದನ್ನು ನಾವು ಬಿಡಿಸೋದು ಅವನು ಬಿಡಿಸ್ಲಿಲ್ಲ. ಈಗೆಲ್ಲ ಲಾಸ್ಟಿಗೆ ಈಗ ಮಾಮೂಲಿ ಕುರಿಯರ್ ಪಾಲು ಆಗೈತೆ. ಕುಂಬಳಿ ಗಿಡಕ್ಕೆಲ್ಲ ಬಿಟ್ಟಿದ್ದಾರೆ. ಈ ಟೊಮೊಟೊನು ಇದಕ್ಕೆ ಇದೆ, ಇದೇನೋ ನೋಡೋಣ ಅಂತ ಹೇಳಿ ಇನ್ನೂ ಇದರ ಕಾಯ್ತೀಯಲ್ಲ, ನೋಡೋಣ ಏನಾನ ಬರುತ್ತೇನೋ, ಯಾರನ್ನ ಬರ್ತಾರೆ ಸೇಲ್ಸ್ಗೆ ಅಂತ ಕಾಯ್ತಾ ಇದ್ದೀವಿ. ಇದರಲ್ಲೊಂದು ನಾವೇ ನಾವು ಸ್ವಂತ ಇದು ಮಾಡ್ಕೊಂಡು ಹೋಗಿ ಒಂದು ಗಾಡೀಲಿ ಹಾಕೊಂಡು ಒಂದು 700 kg ಮಾರಿದೀವಿ. ಒಂದು 700 kg ಮಾರಿದಾಗ ನಮ್ಗೊಂದು 8,000 ರೂಪಾಯಿ ಲೆಕ್ಕಾಚಾರಕ್ಕೆ ಬಂದೈತೆ ಅಷ್ಟೇ. ಇದು ಹೆಚ್ಚು ಕಮ್ಮಿ ಕರ್ಬೂಜದ ಒಂದೇನೆ ಹೆಚ್ಚು ಕಮ್ಮಿ 40,000 ರಿಂದ 50,000 ಖರ್ಚು ಬರ್ತೈತೆ. ನಮಗೆ ಬರೀ 8,000 ಅದರಿಂದ ರಿಟರ್ನ್ ಆಗೈತೆ.
ಆದಾಯ ಎಂಬುದು ಇಲ್ಲ, ಖರ್ಚೇ ಇಲ್ಲ. ಖರ್ಚು
ಸರ್ಕಾರಕ್ಕೆ ಏನು ಕೇಳ್ಕೊಂತೀರಾ ನೀವು?
ಸರ್ಕಾರಕ್ಕೆ ಕೇಳ್ಕೊಂಬಂದು ಇನ್ನೇನು ಗೊತ್ತಾಗ್ತಾಯ್ತಲ್ಲ, ರೈತರ ಪರಿಸ್ಥಿತಿ ತುಂಬ ನಾವು ಇದಾಗಿದ್ದೀವಿ ನೋಡ್ರಿ. ನಾವು ಒಂದು 7.5 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ ಸ್ಟಾರ್ಟಿಂಗು ಇನ್ವೆಸ್ಟ್ಮೆಂಟಿಂಗು. ಏನೋ ರೈತರು ಮಾಡೋ ಕೆಲಸ ಮಾಡಿದರೆ ನಾವೊಂದು ಅಭಿವೃದ್ಧಿ ಕಾಣ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಇದಕ್ಕೆ ಗೌರ್ಮೆಂಟ್ ಏನಾದರೂ ನಮಗೆ ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ ಅಂದರೆ ಕೊನೆ ಪಕ್ಷ ನಾವು ಎಲ್ಲಾನು ಇನ್ವೆಸ್ಟ್ಮೆಂಟ್ ಮಾಡಿರೋದಕ್ಕಿಂತನೂ ಕೃಷಿಗೆ ಏನು ಇನ್ವೆಸ್ಟ್ಮೆಂಟ್ ಮಾಡಿದೀವೋ ಆ ದುಡ್ಡಾದರೂ ರಿಟರ್ನ್ ಆದರೆ ತುಂಬ ಒಳ್ಳೇದು ಅಂತ. ಯಾಕೆಂದರೆ ಮುಂದೆ ವ್ಯವಸಾಯ ಮಾಡೋಕ್ಕೆ ಧೈರ್ಯ ಬರುತ್ತೆ, ಮಾಡ್ಬೋದು ಅನ್ನಿಸುತ್ತೆ. ಇಲ್ಲ ಇಷ್ಟೇ ಆದರೆ ಏನಾಗುತ್ತೆ, ನಾವು ಎದೆಗುದ್ಬಿಟ್ಟು ಸುಮ್ಮನೆ ಆಗ್ತೀವಿ, ಕೃಷಿ ಮಾಡೋದಕ್ಕೆ ಮುಂದೆ ಬೀಳಲ್ಲ.
ಇಲ್ವಾ?
ನೀರಿಂದೇನು ಸಮಸ್ಯೆ ಇಲ್ಲ, ಚೆನ್ನಾಗಿದೆ ನೀರು, ನೀರೇನೋ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಹೆಚ್ಚು ಕಮ್ಮಿ 30 ಟನ್ನು ಲೆಕ್ಕಾಚಾರ ಒಂದು ಟಾರ್ಗೆಟ್ ಇಟ್ಟಿದ್ವಿ. ಆಗೋದು 30 ಟನ್ ಆಗೋದು ಕಾಯಿ. ಈ ಅದೇ ಸೇಲ್ಸ್ ಇಲ್ಲದೇನ ನಾವು ಒಂದು ಕಾಯಿನ ಇದರಲ್ಲಿ ಕಿತ್ತು ಮಾರಾಟ ಮಾಡಿಲ್ಲ.
ಒಂದು ಕಾಯಿನೂ ಕೇಳಿಲ್ಲ,
ಒಂದು ಕಾಯಿನೂ ಕಿತ್ತಿಲ್ಲ. ಲಾಸ್ಟ್ ಈಗ ಕುರಿಯರಿಗೆ ಬಿಡೋಕೆ ಹೇಳಿದ್ದೀವಿ ಇದರೊಳಗೆ. ಅಲ್ಗೋ ಯಾರಾದ್ರೂ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದೀವಿ, ಯಾರು ಬರಲಿಲ್ಲ ಕೀಳೋದಕ್ಕೆ. ಫ್ರೀಯಾಗಿ ಫ್ರೀ ಈಗ ಬಂದ್ರೆ ಕಿತ್ಕೊಂಡು ಹೋಗ್ಲಿ ಫ್ರೀಯಾಗಿ.
ಯಾರಾದ್ರು ಬಂದರೂ ಫ್ರೀ ಕೊಟ್ಬಿಡ್ತೀರಾ?
ನಾವೇನೋ ಇದು ನಾವು ಇದನ್ನು ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಇದನ್ನು ಮಿಸ್ಗೈಡ್ ಮಾಡಿರು. ಮಾರ್ಕೆಟಿಂಗ್ ಅದು ಕೊಂಡ್ಕಮ ಅಂತ ರೈ ಇದೇನೇನು ಮಾಡಿರು, ಅವರು ಮಿಸ್ಗೈಡ್ ಮಾಡಿರು. ಒಂದ್ಸತಿ ಒಬ್ರು ಬರ್ತಾರೆ ಗ್ರೀನ್ ಇರಬೇಕು ಅಂತಾರೆ, ಇನ್ನೊಬ್ರು ಬರುತ್ತೆ ಇಲ್ಲ ಹಣ್ಣಾಗಬೇಕು, ಈ ಥರ ಬೂದಿ ಬರಬೇಕು, ಈ ಥರ ಕಾಯಿ ಇರಬೇಕು ಅಂತಾರೆ. ಈಗೇನಾಗ್ಬಿಟ್ಟೈತೆ, ಎಲ್ಲ ಫುಲ್ ಈ ಥರ ಹಳದಿ ಆಗೈತೆ. ಈಗ ಹಳದಿ ಆಗಿರೋದ್ರಿಂದ ಇಲ್ಲ ಫುಲ್ ಹಣ್ಣಾಗ್ಬಿಟ್ಟೈತಣ್ಣ, ಇದು ಸನ್ಬರ್ನು, ಇದು ಸೇಲ್ ಆಗಲ್ಲ, ಇದು ಬೇಡ ನಮಗೆ, ಕಾಯಿ ಚೆನ್ನಾಗಿಲ್ಲ ಅಂತ ಈಗ ಹೇಳ್ತಾರೆ. ಇದಕ್ಕೆ ಮುಂಚೆ ಹೇಳ್ತಾ ಗ್ರೀನ್ ಇರೋ ಕಾಯಿ ಕೀಳಲ್ಲ ನಾವು ಅಂತ ಅವ್ರು ಹೇಳೋರು. ಹಿಂಗಾಗ್ಬಿಟ್ಟು ನಾವು ಸುಮಾರು ಈ ಕುಂಬಳಕಾಯಿ ಹಾಕಿದ್ಮೇಲೆ ಈ ತಿಂಗಳಲ್ಲಿ 20ರಿಂದ 30 ಜನ ಕಾಂಟ್ಯಾಕ್ಟ್ ಮಾಡಿದ್ವಿ. ಸೇಲ್ಸು ಮಾಡೋರ್ನು, ರೈತರು ಬೆಳೆದಿರೋ ಅಂತ ರೈತರು ಎಲ್ಲನೂ. ಅದೇ ಯಾರೂ ಆಯಿತು ಕರ್ಕೊಂಬರ್ತೀನಿ ಅಂತಾರೆ, ತಿರುಗಿ ದಿನ ಕೇಳಿದ್ರೆ ಇಲ್ಲ ಅಣ್ಣ ಬರಲಿಲ್ಲ ಅಂತಾರೆ. ಈ ಥರ ಆಗೋಗ್ಬಿಟ್ಟು ವೇಸ್ಟ್ ಆಗೋಯ್ತು.
ನೋಡ್ತಾ ಇದ್ದೀರಾ ಎಲ್ಲ ವೀಕ್ಷಕರು, ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆನ ರೈತರು ಮಾತ್ರನೇ ಎದುರಿಸ್ತಾ ಇದ್ದಾರೆ. ಅಧಿಕಾರಿಗಳು, ಉದಾಹರಣೆ ನಮ್ಮ ಬರಗೂರಿನಲ್ಲಿ ಇರ್ತಕ್ಕಂಥ ಕೃಷಿ ಇಲಾಖೆಗಳು, ಈ ವಿಡಿಯೋ ನೋಡಿದ ಮೇಲಾದ್ರೂ ರೈತರಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅದನ್ನ ಒಂದು ಬಗೆಹರಿಸೋ ವಿಚಾರವಾಗಿ ನೀವುಗಳು ತಲೆ ಕೆಡಿಸ್ಕೊಬೇಕು. ಎಲ್ಲ ರೈತರುಗಳು ನಿಮ್ಮನ್ನ ಬಂದ್ಬಿಟ್ಟು ಭೇಟಿ ಮಾಡೋಕ್ಕಾಗಲ್ಲ. ಇಂಥ ವಿಡಿಯೋಗಳು ನೋಡಿದಾಗಾದ್ರೂ ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಭಿತ್ತಿ ಚಿತ್ರಗಳನ್ನ ಅಂಟಿಸಿ, ಇಲ್ಲ ಅಂತಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳು ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ನೀವು ಎಲ್ಲ ರೈತರಿಗೆ ಕೂಡ ಇವತ್ತು ವಾಣಿಜ್ಯ ಬೆಳೆಗಳಿಗೆ ಮಾರುಕ್ ಹೋಗ್ತಾ ಇರ್ತಕ್ಕಂಥದ್ದು. ಬಟ್ ಇವಾಗ ನೀವು ನೋಡ್ದಂಗೆ ಕೆಳಗಡೆ ಕರ್ಬೂಜ ಇರ್ಬೋದು, ಟೊಮೊಟೊ ಇರ್ಬೋದು, ಇಲ್ಲಿ ಕುಂಬಳಕಾಯಿ ಇರ್ಬೋದು, ಇದು ಮೂರೂ ಕೂಡ ಮನುಷ್ಯ ತನ್ನ ದಿನನಿತ್ಯದ ಆಹಾರ ಸೇವನೆಗೆ ಬಳಸ್ತಕ್ಕಂಥದ್ದು. ಒಂದು ಸಲ ಈ ತರ ಸಮಸ್ಯೆಗಳು ಎಲ್ಲಾ ವಿಚಾರದಲ್ಲಿ ಸಮಸ್ಯೆ ಆಗಿದೆ. ನೆಕ್ಸ್ಟ್ ಈ ವ್ಯಕ್ತಿ ಏನ್ ಮಾಡ್ತಾನೆ, ಈ ರೈತ ಏನ್ ಮಾಡ್ತಾನೆ ಅಂತಂದ್ರೆ, ನಾವು ಮಾಡ್ತಕ್ಕಂಥ ಬೆಳೆಯಿಂದ ಇದರಿಂದ ಏನೂ ಉಪಯೋಗ ಇಲ್ಲ, ನಾನು ಕೂಡ ವಾಣಿಜ್ಯ ಬೆಳೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವನು ತೀರ್ಮಾನ ಮಾಡ್ತಕ್ಕಂಥದ್ದು. ಹಾಗೆ ನೀವುಗಳು ತಕ್ಕಂಥ ತರಕಾರಿ, ಹಣ್ಣು, ಹಾಗೆ ರೇಷನ್ ಅಂತ ಏನ್ ಹೇಳ್ತೀವಿ ಅದನ್ನ ಬೆಳೀತಕ್ಕಂಥವ್ರು ಹೆಚ್ಚಾಗ್ತಾರೆ ಅಂತ ನನಗೆ.